ಇದೆ ನೋಡಿ ರಾಜ್ಯ ಕೇಂದ್ರ ಗ್ರಂಥ. ನೋಡಿ ಫ್ರೆಂಡ್ಸ್, ಇವಾಗ ಕಬ್ಬನ್ ಪಾರ್ಕಿಗೆ ಬಂದು ಇವಾಗ ಎಂಟ್ರಿ ಆದ್ವಿ ಅಂತಲೇ ಹೇಳ್ಬೋದು. ಈ ಕಬ್ಬನ್ ಪಾರ್ಕಲ್ಲಿ ಏನೇನು ಇದೆ ಅಂತ ನೋಡೋಣ ಬನ್ನಿ. ನಾನು ಕುತೂಹಲದಿಂದ ಕಾಯ್ತಾ ಇದ್ದೀನಿ. ನೋಡ್ತಾ ಇರ್ಬೋದೆಲ್ಲ, ಸುತ್ತಮುತ್ತ ಗಿಡಗಳನ್ನು ಜಾಸ್ತಿ ಕಾಣ್ತಾ ಇದೆ. ಪಾರ್ಕ್ ಅಂದರೆ ಅದೇ ಅಲ್ವಾ, ಗಿಡ.
Welcome to my channel. ನಿನ್ನೆ ವಿಡಿಯೋದಲ್ಲಿ ವಿಧಾನಸೌಧದ ಬಗ್ಗೆ ಸ್ವಲ್ಪ ಸಣ್ಣದಾಗಿ ಇತಿಹಾಸನ ತಿಳಿಸ್ಕೊಟ್ಟಿದ್ದೆ. ಇವಾಗ ಕಬ್ಬನ್ ಪಾರ್ಕ್ ಬಗ್ಗೆ ನಿಮಗೆ ಇತಿಹಾಸನ ತಿಳಿಸ್ಕೊಡ್ತೀನಿ. ಅದು ಸಣ್ಣದಾಗಿ ತಿಳಿಸ್ಕೊಡ್ತೀನಿ. ನಿಮ್ಗೆ ಇಷ್ಟ ಆಗುತ್ತೆ ಅಂತ ತಿಳ್ಕೊತಿರ್ತೀನಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇವಾಗ ಶುರು ಮಾಡೋಣ ಬನ್ನಿ. ಕಬ್ಬನ್ ಪಾರ್ಕ್ ಹೇಗೆ ಶುರುವಾಯಿತು, ಮತ್ತು ಇದರ ಹಿಂದಿನ ಹೆಸರೇನು, ಮತ್ತು ಇದರಲ್ಲಿ ಎಷ್ಟು ಸಸ್ಯಗಳಿವೆ, ಎಷ್ಟು ಗಿಡಗಳಿವೆ ಅಂತ, ಅದರಲ್ಲಿ ಎಷ್ಟು ಜಾತಿಗಳಿವೆ ಅಂತ ನೋಡೋಣ. ಇವಾಗ ಒಂದೊಂದೇ ಆಗಿ ಸ್ಟಾರ್ಟ್ ಮಾಡ್ತೀನಿ ನಿಮಗೆ. ಅಧಿಕೃತವಾಗಿ ಬೆಂಗಳೂರು ಕಬ್ಬನ್ ಪಾರ್ಕನ್ನು ಶ್ರೀ ಚಾಮರಾಜೇಂದ್ರ ಪಾರ್ಕ್ ಎಂದು ಕರೀತಾರೆ ಅಂತಲೇ ಹೇಳ್ಬೋದು. ಇದು ಈ ಪಾರ್ಕ್ ಸುಮಾರು 250 ಎಕರೆ ಇದೆ ಅಂತಾನೆ ಹೇಳ್ಬೋದು ನಿಮಗೆ. ಅದರಲ್ಲಿ 6,000 ಸಸ್ಯಗಳು ಹೊಂದಿದೆ. 68 ಪ್ರಭೇದಗಳು ಮತ್ತು 96 ಜಾತಿಗಳು ಇದೆ ಅಂತ ಹೇಳ್ಬೋದು. ತುಂಬಾ ಆಶ್ಚರ್ಯವಾಗಿರ್ಬೇಕಲ್ವಾ ನಿಮ್ಗೂ? ನಮಗೂ ಕೂಡ ಆಶ್ಚರ್ಯ ಆಯ್ತು. ಯಾಕಂದ್ರೆ 250 ಎಕರೆಯಲ್ಲಿ 6,000 ಸಸ್ಯಗಳಿದಾವೆ ಅಂದ್ರೆ ತುಂಬಾ ಆಶ್ಚರ್ಯ ಆಗುತ್ತೆ. ಪ್ರತಿಯೊಂದು ಬೇರೆ ಬೇರೆ ಅಂತಾನೆ ಹೇಳ್ಬೋದು. ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ, ಕೂಲ್ ಆಗಿದೆ, ವಾತಾವರಣ ಮಾತ್ರ ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ಬೆಳಗ್ಗೆ ಜಾಗಿಂಗ್ ಬರೋರು ಮತ್ತೆ ಸ್ಕೇಟಿಂಗ್ ಕಲಿತಾ ಇರ್ತಾರೆ ಇಲ್ಲೆಲ್ಲ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಜಾಗಿಂಗ್ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಹೆಲ್ತ್ ಮೇಂಟೆನೆನ್ಸ್ ಮಾಡ್ತಾ ಇರ್ತಾರಲ್ಲ, ಅವರೆಲ್ಲ ಬಂದು ವಾಕಿಂಗ್ ಮಾಡೋದಾಗಿರ್ಬೋದು, ಸ್ಕೇಟಿಂಗ್ ಕಲಿಯೋದಾಗಿರ್ಬೋದು, ಇಲ್ಲೇ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ ನೋಡಿ. ತೋರಿಸ್ತೀನಿ ಬನ್ನಿ, ಮುಂದೆ ಹೋಗೋಣ. ಇಲ್ಲಿ ಸಸ್ಯಗಳನ್ನ ನೋಡಿ ನನಗೆ ತುಂಬಾ ಆಶ್ಚರ್ಯ ಆಯ್ತು ಅಂತಾನೆ ಹೇಳ್ಬೋದು. ಪ್ರತಿಯೊಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದ್ವು, ನೋಡೋದಕ್ಕೆ ತುಂಬಾನೇ ಚೆನ್ನಾಗಿದ್ವು. ಹಳೆ ಕಾಲದ ಮರ, ದೊಡ್ಡ ದೊಡ್ಡ ಮರ ನೋಡಿ ನನಗಂತೂ ತುಂಬಾನೇ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ಆಮೇಲೆ ಇನ್ನೂ ಒಂದು ಏನಂತಂದ್ರೆ ಇಲ್ಲಿ ಸಣ್ಣ ಮಕ್ಕಳಿಗಾಗಿ ಸ್ಕೇಟಿಂಗು ಮತ್ತೆ ದೊಡ್ಡವರಿಗೂ ಕಲಿಯೋದಕ್ಕೆ ತುಂಬಾ ಪ್ರಶಾಂತವಾದ ಸ್ಥಳ ಅಂತಾನೆ ಹೇಳ್ಬೋದು. ಮತ್ತೆ ಜಾಗಿಂಗ್ ಮಾಡೋದಕ್ಕೆ, ಎಕ್ಸರ್ಸೈಸ್ ಮಾಡೋದಕ್ಕೆ ತುಂಬಾನೇ ಪ್ರಶಾಂತವಾಗಿರುತ್ತೆ. ಹಾಗೆ ಕೂಲ್ ಏರಿಯಾನು ಅಂತಾನೆ ಹೇಳ್ಬೋದು. ಇಲ್ಲಿ ಅಕ್ಕಪಕ್ಕದಲ್ಲಿರೋ ಅಪಾರ್ಟ್ಮೆಂಟ್ ಅವರು ಬಂದು ಇಲ್ಲಿ ಜಾಗಿಂಗ್ ಮಾಡೋದಾಗಿರ್ಬೋದು, ಸ್ಕೇಟಿಂಗ್ ನೋಡಿ, ಸ್ಕೇಟಿಂಗ್ ಕಲಿತಾ ಇರ್ತಾರ. ಅಕ್ಕಪಕ್ಕದಿರೋ ಅಪಾರ್ಟ್ಮೆಂಟ್ ಅಂತಲ್ಲ, ಬೇರೆ ಕಡೆಯಿಂದ ಕಾರ್ ತಗೊಂಡು ಬರ್ತಿರ್ತಾರೆ. ಹಾಗೆ ಪೆಟ್ ಅನಿಮಲ್ಸ್ ಕೂಡ ಕರ್ಕೊಂಡು ಬಂದು ಇದರಲ್ಲಿ ಆಟ ಆಡ್ಸ್ಕೊಂಡು ಹೋಗ್ತಾರೆ. ಇದು ಡಾಗ್ ಪಾರ್ಕ್ ಏರಿಯಾ ಅಂತೆ. ನನಗೂ ಅಷ್ಟು ಗೊತ್ತಿಲ್ಲ, ಯಾರೋ ಹೇಳ್ತಾ ಇದ್ರು ಡಾಗ್ ಪಾರ್ಕ್ ಇದೆ ಅಂತ, ಅದನ್ನೇ ನೋಡ್ತಾ ಇದ್ವಿ. ಬೆಳಗ್ಗೆ ಅಂತೂ ಇನ್ನು ಸಿಕ್ಕಾಪಟ್ಟೆ ಪೆಟ್ ಅನಿಮಲ್ಸ್ ಇದ್ವು ಇಲ್ಲಿ. ಇಲ್ಲಿ ಅಂತಲ್ಲ, ಇನ್ನೂ ಸ್ವಲ್ಪ ಮುಂದೆ ಹೋದ್ರೆ ನಿಮ್ಗೆ ಪೆಟ್ ಅನಿಮಲ್ಸ್ ಇದೆ ಒಂದು ಜಾಗ ಇತ್ತು. ನೋಡ್ತಾ ಇರ್ಬೋದು, ಇದೊಂದು ಪಾರ್ಕ್. ಸ್ವಲ್ಪ ಸಣ್ಣದ ಅಂದ್ರೆ ಬೇರೆ ಸಣ್ಣ ಸಣ್ಣದಾಗಿರೋ ಪಾರ್ಟ್ ಪಾರ್ಟ್ ಮಾಡಿರ್ತಾರ ಪಾರ್ಕ್ನ. ನಾನೀಗ ಈ ಪಾರ್ಕ್ ಒಳಗೆ ಹೋಗ್ತಾ ಇದ್ದೀನಿ. ಈ ಪಾರ್ಕ್ ಒಳಗ ಏನೇನಿದೆ ನೋಡೋಣ ಬನ್ನಿ. ನೋಡಿ, ಈ ಕಲ್ಲಿಂದ ಕೆತ್ತಿರೋದು ಫಸ್ಟ್ ಎಂಟ್ರೆನ್ಸಿಗೆ welcome ಮಾಡ್ತಾರಲ್ಲ, ಅಲ್ಲೇ ಇದು ಎಂಟ್ರೆನ್ಸಿಗೆ ಇದೆ. ನೋಡ್ತಾ ಇರ್ಬೋದು ನನ್ನ ಹಿಂದೆ ಗಿಡಗಳು ಎಷ್ಟೊಂದು ಇದಾವೆ ಅಂತಂದು. ನನ್ಗೆ ಕೆಲವೊಂದು ಹೆಸರು ಗೊತ್ತು, ಕೆಲವೊಂದು ಹೆಸರು ಗೊತ್ತಿಲ್ಲ ನನಗೆ. ನೋಡ್ತಾ ಇರ್ಬೋದು ನೀವು, ಇದೇನೋ ಕಣಗ್ಲುವನೋ ಏನೋ ಅಂತಾರೆ, ನನಗಷ್ಟು ಸರಿಯಾಗಿ ಗೊತ್ತಿಲ್ಲ. ಆದ್ರೆ ಇಲ್ಲಿ ನೀಟ್ನೆಸ್ ಅಂತೂ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ನೋಡಿ, ಹೂವ ಚೆನ್ನಾಗಿ ಬಿಟ್ಟಿದ್ದಾವೆ, ಹಾಗೆ ನೀಟ್ನೆಸ್ ಕೂಡ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇದು ಯಾವ ಹೂವ ಅಂತ ನನಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ನೋಡ್ತಾ ಇದ್ದೆ ನಾನು ಯಾವ ಹೂವ ಅಂತಂದು. ಕಣಗ್ಲು ಹೂವ ಅನ್ಸುತ್ತೆ, ಬಿಳಿ ಕಣಗ್ಲು ಹೂವ ಅಂತಾರಲ್ಲ ಅದು ಅಂತ ಅನ್ಕೊಂಡೆ ನಾನು. ಬಟ್ ನೀವು ಒಂದ್ಸಲ ಕಮೆಂಟ್ ಮಾಡಿ ನನಗೆ ಯಾವ ಹೂವ ಅಂತಂದು. ಇಲ್ಲಿ ತಳಗಡೆ ಹಾಕಿದ್ದಾರೆ ನೋಡಿ ಹುಲ್ಲು, ಅದನ್ನ ಮಾತ್ರ ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಇಷ್ಟ ಆಯ್ತು. ತುಂಬಾನೇ ನೀಟ್ನೆಸ್ ಮೇಂಟೈನ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅದು ಒಂದು ಇಷ್ಟ ಆಯ್ತು ನನಗೆ. ಆಮೇಲೆ ಪಬ್ಲಿಕ್ ಟಾಯ್ಲೆಟ್ ಎಲ್ಲಿದೆ ಎಲ್ಲಿಲ್ಲ ಅಂತ ಹಾಕ್ಬೇಕಾಯ್ತು, ಇವರು ಹಾಕಿಲ್ಲ. ಅದು ಫಸ್ಟ್ ಮೇನ್ ಗೇಟಲ್ಲಿ ಎಂಟ್ರೆನ್ಸ್ ಅಲ್ಲೇ ಇದೆ, ಅದು ನಾವು ನೋಡಿರ್ಲಿಲ್ಲ ಅದನ್ನ. ಅದಕ್ಕೆ ನಾವು ಟಾಯ್ಲೆಟ್ ಹುಡ್ಕಕ ಸ್ವಲ್ಪ ಕಷ್ಟಪಟ್ವಿ ಅಂತಾನೆ ಹೇಳ್ಬೋದು. ಸ್ವಲ್ಪ ಬೋರ್ಡ್ ಹಾಕಿದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ ಅಂತಾನೆ ಹೇಳ್ಬೋದು. ನೋಡ್ತಾ ಇರ್ಬೋದು, ಇಲ್ಲಿ ನೀರು ಅದೇನೋ ಚಿಲುಮೆಗಳು ಅಂತಾರಲ್ಲ ಆ ಥರ ಹಾಕಿದ್ರು ಅನ್ಸುತ್ತೆ. ನೀರೆಲ್ಲ ಚಿಮ್ಮಿಟ್ಟು ನಿಂತ್ಕೊಂಡಿದ್ವಿ. ತುಂಬಾನೇ ಚೆನ್ನಾಗಿತ್ತು ವಾತಾವರಣ ಮಾತ್ರ, ಕೂಲ್ ಆಗಿತ್ತು. ಬಿಸಿಲು ಇದ್ದಿದ್ರೆ ನಮಗೆ ಒಟ್ಟ ಅಡ್ಡಾಡೋದಕ್ಕೆ ಆಗ್ತದಿಲ್ಲ, ಸಾಕ್ ಸಾಕಾಗಿ ಹೋಗ್ತಾ ಇತ್ತು. ಒಂಥರ ಕೂಲ್ ಇದ್ದಾಗನೇ ಅಡ್ಡಾಡಿ ನೋಡೋದೇ ಒಂಥರ ಖುಷಿ ಬೇರೆ ಇರುತ್ತೆ. ತುಂಬಾನೇ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ನೋಡಿ, ಫ್ಯಾಮಿಲಿನೆಲ್ಲ ಕರ್ಕೊಂಡು ಬಂದು ಇಲ್ಲಿ ಸಂಡೇ ಇರುತ್ತಲ್ವಾ, ಅದರಿಂದ ಫ್ಯಾಮಿಲಿನ ಕರ್ಕೊಂಡ್ಬಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಗ್ತಾರೆ. ಒಂಥರ ಮಕ್ಕಳು ಕೂಡ ಫ್ರೀ ಆಗಿರ್ತಾರೆ. ಮತ್ತೆ ಮಂಡೇ ಹೋದಾಗ ಫ್ರೆಶ್ ಅನ್ಸುತ್ತೆ, ಸ್ಕೂಲಿಗೆ ಹೋಗಿರ್ತಾರಲ್ಲ, ಫ್ರೆಶ್ ಇಂದ ಓದಿದ್ರೆ ಒಂಥರ ಮೈಂಡಿಗೆ ರಿಲೀಫ್ ಅನ್ಸುತ್ತಲ್ವಾ. ನೀವು ನಿಮ್ಮ ಮಕ್ಕಳನ್ನ ಸ್ವಲ್ಪ ಹೊತ್ತು ಹೊರಗಡೆ ಆಟ ಆಡೋದಕ್ಕೆ ಕರ್ಕೊಂಡೋಗಿ, ಮೈಂಡ್ ಫ್ರೀ ಆಗಿರುತ್ತೆ ಮಕ್ಕಳದು. ನನಗೆ ಈ ಸಸ್ಯಗಳು ಗಿಡಗಳು ನೋಡಿ ತುಂಬಾ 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 ಅಂದ್ರೆ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ಇದೇ ನಾನು ಟ್ರೀ ಹಂಟ್ ಅಂತ. ಇದ್ರಲ್ಲಿ ಇದನ್ನ QR scan ಮಾಡಿದ್ರೆ ಇದ್ರಲ್ಲಿ ಈ ಪಾಟಲ್ಲಿ ಯಾವ ಹೂವಿನ ಗಿಡ ಆಗಿರ್ಬೋದು, ಯಾವ ಸಸ್ಯ ಇದೆ ಅಂತ ಅದು ತೋರಿಸುತ್ತೆ ಅಂತ. ಆದ್ರೆ ನಾವು ಸ್ಕ್ಯಾನ್ ಮಾಡ್ಲಿಲ್ಲ, ನಾನು ಟ್ರೈ ಮಾಡ್ಲಿಲ್ಲ, ನಮಗೆ ಟೈಮ್ ಇದ್ದಿಲ್ಲ. ಟೈಮ್ ಅನ್ನೋಕ್ಕೇನು ಸ್ವಲ್ಪ ಬೇಗ ಹೋಗ್ಬೇಕು ಅನ್ನೋದಿತ್ತು, ಅದಕ್ಕೆ ನಾವು ಬೇಗ ಬಂದು ಬೇಗ ತೋರಿಸ್ಕೊಂಡು ಹೋಗ್ತಾ ಇದ್ವಿ. ಹೀಗೆ ಮುಂದೆ ಹೋಗ್ತಾ ಇದ್ರೆ ಕರ್ನಾಟಕದ ಕೇಂದ್ರ ಗ್ರಂಥಾಲಯ ಬಂತು ನೋಡಿ. ನೀವು ನೋಡ್ತಾ ಇರೋದು ಕೇಂದ್ರ ಗ್ರಂಥಾಲಯ. ಮುಂದೆ ರೆಡ್ ಕಲರ್ ಕಾಣ್ತಾ ಇದೆ ಅದಲ್ಲ, ಅದೆಲ್ಲ ಕೇಂದ್ರ ಗ್ರಂಥಾಲಯ. ಇವಾಗ ಅಲ್ಲಿಗೆ ಹೋಗ್ತಾ ಇದೀವಿ ನಾವು. ಹಾಗೆ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಹೋಗ್ತೀವಿ. ನೋಡ್ತಾ ಇರ್ಬೋದು, ಪ್ರತಿಯೊಂದು ಸಣ್ಣ ಮಕ್ಕಳ ಬೈಸಿಕಲ್ ಆಗಿರ್ಬೋದು, ಸ್ಕೇಟಿಂಗ್ ಆಗಿರ್ಬೋದು ಕಲಿತಾ ಇದ್ದಾರೆ. ಅದೊಂಥರ ಖುಷಿ ಅಂತಾನೆ ಹೇಳ್ಬೋದು ನೋಡೋದಕ್ಕೆ. ಒಂಥರ ಪ್ರಶಾಂತವಾದ ಸ್ಥಳ ನೋಡಿ ಇದು. ಗಾಡಿ ಸೌಂಡು, ಹಾರ್ನ್ ಸೌಂಡು ಅಥವಾ ಮಾಲಿನ್ಯ ಅದು ಯಾವುದು ಇಲ್ಲ. ಹಾಗೆ ಇಲ್ಲಿ ಒಂದು ಜ್ಯೂಸ್ ಸೆಂಟರ್ ಇತ್ತು, ಹೋಗ್ಬಿಟ್ಟು ಜ್ಯೂಸ್ ಕುಡಿಯೋಣ ಅಂತ ಹೋಗ್ ಕುಡಿತಾ ಇದ್ದೀವಿ, ಕುಡಿಬೇಕಂತ ನೋಡ್ತಾ ಇದ್ದೀವಿ. ಯಾಕಂದ್ರೆ ಹೋಟ್ಲು ಏನೂ ಇಲ್ಲ. ನೀವು ಬರ್ಬೇಕಾದ್ರೆ ಬಾಕ್ಸ್ ತಗೊಂಡ್ ಬನ್ನಿ. ಯಾರೆಲ್ಲ ನೋಡ್ತಾ ಇದ್ರೆ ಈ ವಿಡಿಯೋನ ಪ್ಲೀಸ್, ಯಾರೆಲ್ಲ ಕಬ್ಬನ್ ಪಾರ್ಕಿಗೆ ಬರ್ಬೇಕಂತ ಪ್ಲಾನ್ ಮಾಡ್ತಾ ಇದ್ರೆ ಅವರೆಲ್ಲ ಬಾಕ್ಸ್ ತಗೊಂಡ್ ಬನ್ನಿ.
ಅಲ್ಲಿ ಕುಂತ್ಕೊಂಡು ಕುಡಮ್ಮ, ಅಲ್ಲಿ ಅಲ್ಲಿ ಅಲ್ಲಿ. ನೋಡಿ ಫ್ರೆಂಡ್ಸ್, ನಾನು ಮ್ಯಾಂಗೋ ಜ್ಯೂಸ್ ಕುಡ್ತಾ ಇದ್ದೀನಿ. ಟೇಸ್ಟ್ ನೋಡೋಣ ಬನ್ನಿ. ಬೇರೆ ಜ್ಯೂಸ್ ಇಲ್ಲ ಅಂತ ಇದೊಂದೇ ಮ್ಯಾಂಗೋ ಜ್ಯೂಸ್ ಅಷ್ಟೇ. ನೋಡೋಣ ಟೇಸ್ಟ್ ಚೆನ್ನಾಗಿದೆ. ಒಂದು ಮ್ಯಾಂಗೋ ಜ್ಯೂಸ್ ಸ್ವಲ್ಪ ಕೋಲ್ಡ್ ಆಗಿದೆ, ಚೆನ್ನಾಗಿದೆ. 30 ರೂಪಾಯಿ ಅಂತೆ. ಇದು ಬಿಟ್ರೆ ಯಾವುದು ಸಿಗಲ್ಲ ಇಲ್ಲಿ, ಜ್ಯೂಸ್ ಮಾತ್ರ.
ಇದೆ ನೋಡಿ ರಾಜ್ಯ ಕೇಂದ್ರ ಗ್ರಂಥಾಲಯ, ಲೈಬ್ರರಿ ಅಂತಲೇ ಹೇಳ್ಬೋದು. ಎಷ್ಟು ಪ್ರಶಾಂತವಾಗಿದೆ ಅಂತಲೇ ಹೇಳ್ಬೋದು. ಇದು ಪಕ್ಷಿಗಳು ನೋಡಿ, ಅಳಿಲು ಎಲ್ಲ ಇದಾವೆ ಇಲ್ಲಿ. ಅಳಿಲ ನೆಕ್ಸ್ಟ್ ಹಂಗೆ ಮುಂದೆ ಹೋಗ್ತಾ ನೋಡೋಣ ಬನ್ನಿ ಏನೇನಿದೆ ಅಂತ. ನೋಡಿ ಫ್ರೆಂಡ್ಸ್, ಈ ಪಾರ್ಕಲ್ಲಿ ಲವರ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರೂ ಬಂದು ಕುಂತ್ಕೊಂಡು ಆಟ ಆಡಿ ಸ್ವಲ್ಪ ಹೊತ್ತು ಇದ್ದು ಹೋಗ್ತಾರೆ. ಇಲ್ಲಿ ಕುಂತ್ಕೊಳೋದೆ, ಇಲ್ಲಿ ಕುಂತ್ಕೊಳ್ಳೋಕೆ ಇದು ಮಾಡಿದ್ದಾರೆ, ಅಲ್ಲಿ ಕುಂತ್ಕೊಂತೀವಿ ಬನ್ನಿ ಸ್ವಲ್ಪ ಹೊತ್ತು, ಸಾಕಾಯ್ತು ಅಡ್ಡಾಡಿ. ಯಪ್ಪ, ಎಲ್ಲ ದೊಡ್ಡ ದೊಡ್ಡ ಮರ ಇದಾವೆ ನೋಡ್ರಿ, ಎಷ್ಟು ಚೆನ್ನಾಗಿದೆ. ಮೇಲೆ ಅಲ್ಲಿ ಅಲ್ಲಲ್ಲೇ ಮೇಲೆ ಎಲ್ಲ ಎಷ್ಟು ಚೆನ್ನಾಗಿ ಹರಡ್ಕೊಂಡವು. ಇದು 250 ಎಕರೆ ಐತಿ, ಅಡ್ಡಾಡಕ್ಕೆ ಭಾಳ ಹೊತ್ತು ಟೈಮ್ ಬೇಕು. ಫುಲ್ಲು ತೋರಿಸ್ಬೇಕು ಅನ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ.
ಇದು ಕೇಂದ್ರ ಗ್ರಂಥಾಲಯ ಅಂತಂದ್ನಲ್ಲ, ಅದು ರೀ ಹಿಂದಿಂದು ಅಥವಾ ಮುಂದಿಂದು, ಹಿಂದಿಂದು ಇರ್ಬೇಕು ಇದು. ಹಿಂದಿನ ಬಾಗ್ಲು ಮುಚ್ಚಿದ್ದಾರೆ ಇಲ್ಲಿ. ನೋಡ್ತಾ ಇರ್ಬೋದು, ನಿಮ್ಗೆ ಕಾಣಿಸ್ತಾ ಇದೆ ಎಷ್ಟು ಹಳೇದಾಗಿದೆ ಅಂತ. ನೋಡೋದಕ್ಕೆ ಮಾತ್ರ ತುಂಬಾನೇ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ನೀವು, ಇಲ್ಲಿ ಎಲ್ಲ ಬಾಗ್ಲು ಹಾಕಿದ್ದಾರೆ, ಚಿಲ್ಕ ಹಾಕ್ಬಿಟ್ಟಿದ್ದಾರೆ, ಯಾಕೋ ಗೊತ್ತಿಲ್ಲ. ಆ ಕಡೆನೂ ಈ ಎಂಟ್ರೆನ್ಸ್ ಇತ್ತೋ ಇಲ್ವೋ ನಾನು ನೋಡ್ಲಿಲ್ಲ ಅಷ್ಟು ಸರಿಯಾಗಿ. ಇಲ್ಲಿ ಮಾತ್ರ ಬಾಗ್ಲು ಹಾಕಿದ್ರೆ ಇದೇ ಎಂಟ್ರೆನ್ಸ್ ಅನ್ಸುತ್ತೆ ನನ್ಗನ್ಸಿದ ಮಟ್ಟಿಗೆ. ನೋಡ್ತಾ ಇರ್ಬೋದು ವಿಶಾಲವಾದ ಕಬ್ಬನ್ ಪಾರ್ಕ್, ಹಸಿರು ಹಸಿರಾದ ಕಬ್ಬನ್ ಪಾರ್ಕ್ ಅನ್ನ ನೀವು ನೋಡ್ಬೋದಾಗಿದೆ. ಇದೇ ನೋಡಿ ಮುಂದೆ ನಿಮ್ಗೆ ಅಲ್ಲಿ ದೂರದವರೆಗೆ ತನಕ ಕಾಣ್ತಾ ಇದೆ ಅಲ್ವಾ, ಅದೇ ಮೇನ್ ಗೇಟ್ ಅಂತಾನೆ ಹೇಳ್ಬೋದು ಕಬ್ಬನ್ ಪಾರ್ಕಿಗೆ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ನಾವು ಜೂಮ್ ಮಾಡ್ತಾ ಇದ್ದೀನಲ್ವಾ, ಕಬ್ಬನ್ ಪಾರ್ಕ್. ಇಲ್ಲಿ ನೋಡಿ ನಾಯಿಗಳು ಹೆಂಗ್ ಮಲಗಿದಾವೆ ಅಂತ, ತಂಪಾಗೈತೆ ಅಂತಂದು ಮಲಗ್ಬಿಟ್ಟಿದಾವೆ ನೋಡಿ. ಮೆಮೋರಿಯಲ್ ಹಾಲ್ ಅಂತ ಇದು, ಇದೇ ಹಿಂದೆ ಅನ್ಸುತ್ತೆ, ಅದಕ್ಕೆ ಆ ತರ ಬರ್ದಿದ್ದಾರೆ. ಹಾಗೆ ಸ್ವಲ್ಪ ರೀಲ್ಸ್ ಮಾಡೋಣ ಅಂತ ರೀಲ್ಸ್ ಮಾಡಿದೆ. ಹಾಗೆ ಸುಮ್ಮನೆ ನಡ್ಕೊಂಡ್ ಬರೋದಷ್ಟೇ, ಮತ್ತೇನಿಲ್ಲ, ಡ್ಯಾನ್ಸ್ ಮತ್ತೇನಿಲ್ಲ.
ಮೇನ್ ಗೇಟ್ ಇಂದ ಎಂಟ್ರಿ ಆಗ್ತೀವಲ್ವಾ, ಅಲ್ಲಿ ಇದು ನೋಡ್ತಾ ಇರ್ಬೋದು ನೀವು. ಇಲ್ಲಿ ಪಾರಿವಾಳ ತುಂಬಾನೇ ಕುಂತಿತ್ತು, ತುಂಬಾನೇ ಚೆನ್ನಾಗಿತ್ತು. ನನ್ಗಂತೂ ತುಂಬಾನೇ ಇಷ್ಟ ಈ ತರ ಪಾರಿವಾಳ ಗುಂಪಾಗಿದ್ರೆ. ಹೋಗಿ ನಡಕ್ ನಿಂತ ಹೋಗಿ ನಾವ್ ಹೋದ್ರೆ ಹಾರೋಗ್ತಾವಲ್ಲ, ತುಂಬಾನೇ ಇಷ್ಟ ಆಗುತ್ತೆ ನನ್ಗದು. ನೋಡಿ ನೀವು, ನಿಮಗೂ ಹೇಗ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ನಾನು ಅದಕ್ಕೆ ಹಿಂಸೆ ಕೊಡ್ತಾ ಇಲ್ಲ, ಸ್ವಲ್ಪ ಆಟ ಆಡಿಸ್ತಾ ಇದ್ದೆ ಅಷ್ಟೇ. ಹಿಡ್ಕೋಬೇಕಂತ ಹೋದೆ, ಯಾವ ಸಿಗ್ಲಿಲ್ಲ. ನೋಡಿ ಎಷ್ಟ್ ಚೆನ್ನಾಗಿ ಹಾರಾಗ್ತಾ ಇದಾವೆ, ಮೂವಿ ತರನೇ ಸೇಮ್ ಫೀಲ್ ಬಂತು ನನಗಂತೂ. ತುಂಬಾನೇ ಇಷ್ಟ ಆಯ್ತು. ಒಂಥರ ದೇವಸ್ಥಾನ ಇದ್ದಂಗಿತ್ತು ಅಲ್ಲಿ. ನನ್ಗಂತೂ ತುಂಬಾನೇ ಇಷ್ಟ ಆಯ್ತು. ಎಷ್ಟೊಂದು ಪಾರಿವಾಳ ನೋಡಿ. ಹಾಗೆ ಅಲ್ಲಿ ಸೈಕಲ್ ರೈಡ್ ಕೂಡ ಇದೆ, ಅದನ್ನ ನಿಮ್ಗೆ ತೋರಿಸ್ಲಿಲ್ಲ ನಾನು. ನಾವು ಅರ್ಜೆಂಟಾಗಿ ಹೋಗ್ಬೇಕಾಯ್ತು, ಅದಕ್ಕೆ ಹೋದ್ವಿ ನಾವು. 1 ಅವರ್ಗೆ 50 ರುಪೀಸ್ ಅಂತ್ರಿ. ಯಾರಾದ್ರೂ ಟ್ರೈ ಮಾಡೋ ಹಾಗಿದ್ರೆ ಟ್ರೈ ಮಾಡಿ.
ಬಾ.
ಮೇನ್ ಗೇಟಲ್ಲೇ ಇದೆ, ನೀವು ಯಾರನ್ನಾರು ಕೇಳಿದ್ರೆ ಹೇಳ್ತಾರೆ ಅವರು.
ಒಂದು ಬರವಲ್ವಪ್ಪ ಅವು.
ಸ್ವಲ್ಪ ಇಲ್ಲಿ ನೋಡಿ ಬಿದಿರು ಹೇಗ್ ಬೆಳೆದಿದ್ದಾವೆ ಅಂತ. ಎಲ್ಲ ನೀಟ್ನೆಸ್ ಎಲ್ಲ ಇದೆ ಇಲ್ಲೆಲ್ಲ. ಸೊಳ್ಳೆ ಪಳ್ಳೆ ಏನೂ ಇಲ್ಲ. ನನ್ಗಂತೂ ತುಂಬಾ ಇಷ್ಟ ಆಯ್ತು. ಅದು ಒಂದು ಮೇನ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಪಾರ್ಕಲ್ಲಿ ತುಂಬಾನೇ ಸೊಳ್ಳೆ ಇರುತ್ತೆ ಅಂತಾನೆ ಹೇಳ್ಬೋದು. ಆದ್ರೆ ಈ ಪಾರ್ಕಲ್ಲಿ ಅಷ್ಟೊಂದು ಸೊಳ್ಳೆ ಇಲ್ಲ, ಇರ್ಬೋದೇನೋ, ಆದ್ರೆ ನನ್ಗಂತೂ ಒಂದು ಕಾಣ್ಲಿಲ್ಲ. ತುಂಬಾ ನೀಟ್ನೆಸ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Take care and bye bye. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಸಪೋರ್ಟ್ ಬಹಳ ಮುಖ್ಯ.